Hello friends, welcome back to my channel. ಇವತ್ತು ಸ್ಪ್ರಿಂಗ್ ಆನಿಯನ್ ಅಥವಾ ತಪ್ಪದ ಈರುಳ್ಳಿ ಬಲ್ ಬಳಸ್ಕೊಂಡು ಒಂದು ವಿಶೇಷವಾದ ಉತ್ತರ ಕರ್ನಾಟಕದ ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ಅನ್ಬೋದು, ಊಟಕ್ಕೆ ಬಳಸ್ಬೋದು ಅಥವಾ ರಾತ್ರಿ ಊಟಕ್ಕೂ ಬಳಸ್ಬೋದು. ಇದು ತಾಲಿಪಟ್ಟು ಅಂತ ನೀವು ಕ್ಯಾಪ್ಷನಲ್ಲಿ ನೋಡಿರ್ಬೋದು. ತಾಲಿಪಟ್ಟು ಯಾರಿಗೆ ಇಷ್ಟ ಆಗ್ತಿಲ್ಲ ಹೇಳಿ? ಇವಾಗ ಅದು ಮೊದಲು ಉತ್ತರ ಕರ್ನಾಟಕದ ಸ್ಪೆಷಲ್ ತಿಂಡಿ ಆಗಿತ್ತು, ಇವಾಗ ಎಲ್ಲರೂ ಮಾಡ್ತಾರೆ, ಎಲ್ರಿಗೂ ಪ್ರಿಯವಾದ ತಿಂಡಿ ಅದು. ಅದರಲ್ಲಿ ಈ ಸ್ಪ್ರಿಂಗ್ ಆನಿಯನ್ ಇದ್ದರೆ ಆ ತಾಲಿಪಟ್ಟಲ್ಲಿ ಒಂದು ಒಳ್ಳೆ ರುಚಿ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ತಾಲಿಪಟ್ಟುಗೋಸ್ಕರನೇ ನಾನು ಸ್ಪ್ರಿಂಗ್ ಆನಿಯನ್ನ ಖರೀದಿ ಮಾಡಿ ತೊಗೊಂಬಂದಿದ್ದು ಇವತ್ತು ಸಂಡೇ ಅಂತ. ಇದಕ್ಕೆ ಇದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಕೊಂಡಿದ್ದೀನಿ. ಒಂದು ದೊಡ್ಡ ಪಾತ್ರೆಯಲ್ಲಿ ಎರಡು ಟೇಬಲ್ ಸ್ಪೂನು ಬಜ್ಜಿ ಹಿಟ್ಟು ಅಥವಾ ಕಡಲೆ ಹಿಟ್ಟು ಅನ್ ಅನ್ಬೋದು, ಎರಡೇ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಕಪ್ಪು ಜೋಳದ ಹಿಟ್ಟು, ಒಂದು ಕಪ್ಪು ಗೋಧಿ ಹಿಟ್ಟು ಇಲ್ಲಿ ತೊಗೊಂಡಿದ್ದೀನಿ. ಬರೀ ಗೋಧಿ ಹಿಟ್ಟಲ್ಲೂ ಚೆನ್ನಾಗಿ ಆಗೋದೇ ಇಲ್ಲ, ಬರೀ ಜೋಳದ ಹಿಟ್ಟಲ್ಲಿ ಬೇಕಾದರೆ ಮಾಡ್ಕೋಬೋದು. ಅದಕ್ಕೆ ನಾನು ಅರ್ಧ ಗೋಧಿ ಹಿಟ್ಟು ಅರ್ಧ ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಅದರಲ್ಲೇ ಮಿಕ್ಸ್ ಮಾಡಿದ್ದೀನಿ. ಆಮೇಲೆ ಒಂದು ಮಿಕ್ಸರ್ ಜಾರಲ್ಲಿ ಒಂದಿಷ್ಟು ಹಸಿರು ಮೆಣಸಿನ್ಕಾಯಿ, ಕರಿಬೇವು ಮತ್ತು ಜೀರಿಗೆ, ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಇದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡಿ ಇದಕ್ಕೆ ಎರಡು ಟೇಬಲ್ ಸ್ಪೂನು ಹಸಿ ಎಣ್ಣೆ ಅಥವಾ ಕಾಯಿಸಿರೋದು ಬೇಕಾಗಿಲ್ಲ, ಇದಕ್ಕೆ ಹಸಿ ಎಣ್ಣೆನೇ, ಅಡುಗೆ ಎಣ್ಣೆ ನಾನಿಲ್ಲಿ ಇದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನೆಕ್ಸ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ನಾದ್ಕೊತಾ ಇದ್ದೀನಿ. ಇದು ತಿಂಡಿ ತಿಂಡಿಗೆ ಬಿಸಿ ಬಿಸಿಯಾಗಿ ತಿಂದರೆ ಸೂಪರಾಗಿರುತ್ತೆ. ಇದು ನಾವು ಸಂಡೇ ಸ್ಪೆಷಲ್, ಇವತ್ತು ಸಂಡೇ ಇತ್ತು ಅಂತ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನು ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿರುತ್ತೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ರೆಸ್ಟಿಗೆ ಬಿಟ್ಟು ಈ ಥರ ಒಂದು ಪೇಪರಲ್ಲಿ ನಾನು ಮಾಡ್ತೀನಿ. ಇದು ಒಂಥರ ಮ್ಯಾಜಿಕ್ ಪೇಪರೇ ಅಂತ ಹೇಳ್ಬೋದು. ಇದು ತುಂಬ ಒಂದು ಮೂರು ವರ್ಷ ನಾಲ್ಕು ವರ್ಷದಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ. ಏನೂ ಹಾಳಾಗಿಲ್ಲ, ಇನ್ನೂ ಹೊಸದು ಹೆಂಗಿದೆ ಹಾಗೆ ಇದೆ. ಇದನ್ನು ರೋಲ್ ಮಾಡಿ ಇಡ್ತಿರ್ತೀನಿ ನಾನು ಯೂಸ್ ಮಾಡದೇ ಇರುವಾಗ. ಈ ಥರ ಪೇಪರ್ಗೆ ಆಮೇಲೆ ಕೈಗೆ ಹಚ್ಕೊಂಡು ಈ ಥರ ಬೆರಳಿಂದ ನೀವು ತಾಲಿಪಟ್ಟು ತಟ್ಟಬೋದು, ಇಲ್ಲಾಂದರೆ ಲಟ್ಟಿಸ್ಲೂಬೋದು ನಿಮಗೆ ತಟ್ ನಿಮಗೆ ತಟ್ಟೋಕ್ಕಾಗಲ್ಲ ಬೆರಳಿಂದ ಅಂತಂದರೆ. ಮತ್ತು ಇದು ಇದಕ್ಕೇನು ಸ್ಪೆಷಲ್ ವಾ ಸ್ಪೆಷಲ್ ಆದ ತವೆ ಅಥವಾ ಹಂಚು ಏನೂ ಬೇಕಾಗಿಲ್ಲ. ಚಪಾತಿ ಮಾಡೋ ಹಂಚಲ್ಲೇ ಮಾಡ್ಕೋಬೋದು. ಅದಕ್ಕೂ ಮುಂಚಿತವಾಗೇ ಎಣ್ಣೆ ಹಾಕಿ ಬಿಸಿ ಮಾಡಿ ಇದನ್ನು ಹಾಕಿ, ಇಲ್ಲಾಂದರೆ ಫಸ್ಟು ತಾಲಿಪಟ್ಟು ತೆಗೆಯುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಆಮೇಲೆ ಸುತ್ತಲೂ ಹಿಂಗೆ ನಾನು ಹೋಲ್ ಹೋಲ್ ಮಾಡಿದ್ದೆ, ನಿಮ್ಮ ನೀವು ಮಾಡೋವಾಗ ನೋಡಿರ್ಬೋದು. ಆ ಹೋಲಲ್ಲಿನೂ ಆಯಿಲ್ ಆಯಿಲ್ ಬಿಟ್ಕೊಂಡ್ರೆ ಆ ಮಧ್ಯಕ್ಕೂ ಆಯಿಲು ತಾಲಿಪಟ್ಟಿಗೆ ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಬೆರಳಿಂದ ಹೋಲ್ ಹೋಲ್ ಮಾಡ್ಕೊಂಡಿರೋದು. ಇದು ಮೀಡಿಯಮ್ ಅಥವಾ ಹೈ ಫ್ಲೇಮಲ್ಲೂ ಮಾಡ್ಕೋಬೋದು. ನಿಮ್ಮ ಎಷ್ಟು ಸ್ಪೀಡಾಗಿ ನೀವು ತಟ್ತೀರ ಅನ್ನೋದ್ರ ಮೇಲೆ ನೀವು ಸ್ಪೀಡು ಲೋ ಮೀಡಿಯಮ್ ಮಾಡ್ಕೋಬೋದು ಫ್ಲೇಮು. ಇವಾಗ ನೋಡ್ಬೋದು ನಮ್ಮದು ತಾಲಿಪಟ್ಟು ತುಂಬ ಚೆನ್ನಾಗಿ ಬಂತು ಫಸ್ಟ್ ಒನ್ನು. ಇವಾಗ ಸೆಕೆಂಡ್ ಒನ್ನು ಹಾಗೆ ಮಾಡ್ತಾ ಮಾಡ್ತಾ ಇದು ಮಾಡಿದ್ದೀನಿ. ಸ್ಪ್ರಿಂಗ್ ಆನಿಯನ್ ಆಲ್ಮೋಸ್ಟ್ ನಮ್ಮ ಕಡೆ ಹಸಿದೇ ತಿನ್ನೋದು ತುಂಬ ಜಾಸ್ತಿ. ಈ ಸ್ಪ್ರಿಂಗ್ ಆನಿಯನ್ ಬಂದಿದೆ, ಇನ್ನು ಬೆಳೀತಾ ಇದೆ ಅಂತ ಅಂದರೆ ಅದು ಬರುತ್ತೆ ಮಾರ್ಕೆಟ್ಗೆ. ಮಾರ್ಕೆಟಿಗೆ ಬಂದರೆ ಸಾಕು, ಅದನ್ನು ಒಂದು ಕಟ್ಟು ತಂದೇ ತರ್ತಾರೆ. ಈ ಥರನೂ ಮಾಡ್ಕೊಂಡು ತಿಂತಾರೆ, ಇಲ್ಲಾಂದರೆ ರೊಟ್ಟಿ ಜೊತೆ ಅದನ್ನು ಹಸಿದಾಗಿ ಬಾಡಿಸ್ಕೊಂಡು ತಿಂತಾರೆ. ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ನಮ್ಮದು ಎರಡನೇ ತಾಲಿಪಟ್ಟು ರೆಡಿ ಆಗ್ತಾಯಿದೆ. ಇದು ಹೈ ಫ್ಲೇಮಲ್ಲಿ ಮಾಡಿದ್ದೀನಿ, ಬೇಗ ಆಯಿತು ಎರಡನೇದು. ಫಸ್ಟು ತವೆ ಅಷ್ಟೊಂದು ಬಿಸಿ ಆಗಿರಲಿಲ್ಲ ಅಂದ್ಕೊತೀನಿ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಇದು ಆಯಿತು ರೆಡಿ. ಇವಾಗ ಒಂದು ಸರ್ವ್ ಮಾಡ್ತಾಯಿದ್ದೀನಿ. ಒಂದು ಬೌಲಲ್ಲಿ ಒಂದು ಕಡೆ ನಾನು ಅಗಸಿ ಚಟ್ನಿ ಮತ್ತು ಮೊಸರು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಬಿಸಿ ಬಿಸಿಯಾಗಿರೋದ್ರಿಂದ ತುಪ್ಪ, ತುಂಬ ತುಪ್ಪ ಒಳ್ಳೆಯ ಕಾಂಬಿನೇಷನ್ನು. ನೀವು ತುಪ್ಪ, ಬೆಣ್ಣೆ ಏನಾದರೂ ಕಾಂಬಿನೇಷನ್ ಮಾಡಿಕೊಂಡು ತಿನ್ಬೋದು. ಇಲ್ಲ ಬರೀ ಮೊಸರು ಜೊತೆ ಅಂದ್ರೂ ಸೂಪರಾಗಿರುತ್ತೆ. ಇಲ್ಲ ಚಟ್ನಿ ಜೊತೆ, ಇಲ್ಲ ಅಂದರೆ ದೋಸೆ ಇಡ್ಲಿ ಚಟ್ನಿ ಜೊತೆಯೂ ನೀವು ಎಂಜಾಯ್ ಮಾಡ್ಬೋದು. Thank you friends, thank you for watching. Bye bye.